ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀ ತನಯ ರಾಯ ರಘುಕುಲ ವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುಟ್ಟಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿಸಾರದ ಅರವತ್ತ ಮೂರನೆಯ ಪದ್ಯ. ಲೇಸ ಕಾಣೆನು ಜನನ ಮರಣದಿ ಘಾತಿಯಾದೆನು ನೊಂದೆನ ಕಟಾಲೆ ಚಲಿಸಿ ನೋಡಲು ಪರಾಪರ ವಸ್ತು ನೀನಾಗಿ ನೀ ಸಲಹುವವನಲ್ಲದೆ ಕರುಣಾ ಸಮುದ್ರನು ನೀನಿರಲು ಕಮಲಾಸನನ ಹಂಗೇನು ರಕ್ಷಿಸು ನಮ್ಮ ನನವರತ. ಜನನ ಮರಣದಿ ಲೇಸ ಕಾಣೆನು, ಘಾಸಿಗೊಂಡೆನು, ನೊಂದೆನು ಅಕಟಾ ಪರಾಪರ ವಸ್ತುವನ್ನು ನೋಡಲು ಹುಡುಕಲು ಲೇಸನಿಸಿ ನೀನಿರಲು ನೀನಲ್ಲದೆ ಸಲಹುವವನು ಕರುಣಾ ಸಮುದ್ರನು ಇನ್ನಾರು? ನೀನು ಇರಲು ಕಮಲಾಸನನ ಹಂಗೇನು? ಯಾರೂ ಕೂಡ ನನ್ನನ್ನ ನಿನ್ನ ಅನುಗ್ರಹದ ಕಣ್ಣಿಗೆ ಬಿದ್ದ ಮೇಲೆ ನನ್ನನ್ನು ತಡೆಯುವವರಿಲ್ಲ ಅನ್ನುವುದಕ್ಕಿಂತ ಹೆಚ್ಚು ಯಾವುದೇ ಭಯ, ಆತಂಕ, ನೋವು, ಕಷ್ಟ ಇತ್ಯಾದಿಗಳನ್ನ ಕಳೆದುಕೊಂಡು ಬಿಡ್ತೇನೆ, ಎದುರಿಸಬೇಕಾದ ಅಗತ್ಯ ಇಲ್ಲ. ಜನನ ಮರಣದಿ ಲೇಸ ಕಾಣೆನು, ಹುಟ್ಟು ಸಾವು, ಹುಟ್ಟು ಸಾವು. ಸಮಸ್ಯೆ ಏನು ಅಂದ್ರೆ, ಸಾಮಾನ್ಯವಾಗಿ ಒಂದು ಹುಟ್ಟು ಆದ ಬಳಿಕ ಅನೇಕ ಕರ್ಮಗಳನ್ನು ಆಚರಿಸಿ ಆ ಕರ್ಮಗಳಿಂದ ಸ್ವರ್ಗವನ್ನು ನರಕವನ್ನು ಪಡೆದು ಆ ಸ್ವರ್ಗ ನರಕ ಫಲಗಳನ್ನು ಅನುಭವಿಸಿ ಮತ್ತೆ ಹುಟ್ಟಿ ಮತ್ತೆ ಕರ್ಮಗಳನ್ನು ಮಾಡಿ. ಯಾಕೆಂದ್ರೆ ಹೀಗೆ ಒಂದು ಮತವೂ ಇತ್ತು ಈ ದೇಶದಲ್ಲಿ. ವೇದಗಳ ಅಧ್ಯಯನವನ್ನು ಮಾಡುವ ಉದ್ದೇಶ ಕರ್ಮಗಳನ್ನು ಮಾಡುವುದಕ್ಕೆ. ಯಜ್ಞ ಮಾಡಿ ಸರಿಯಾಗಿ ಮಾಡಿದ್ರೆ ಸ್ವರ್ಗ, ತಪ್ಪಾಗಿ ಮಾಡಿದ್ರೆ ನರಕ. ಮತ್ತೆ ಸ್ವರ್ಗದ ಸುಖವನ್ನು ಅನುಭವಿಸಿ, ಯಾಕಂದ್ರೆ ಇಲ್ಲಿಗಿಂತ ತುಂಬಾ ಚೆನ್ನಾಗಿ ಬೇಕಾದ್ದು ಬಯಸಿದ್ದು ನಮ್ಮ ಅಕೌಂಟ್ ಅಲ್ಲಿ ದುಡ್ಡಿರುವ ತನಕ ಭೋಗ ಸಂತೋಷ ಇದ್ದೇ ಇರುತ್ತೆ. ಹಾಗೆ ಅಲ್ಲಿ ಪುಣ್ಯದ ಅಕೌಂಟ್ ತುಂಬಿರುವ ತನಕ ಕೂಡಿಸಿಕೊಂಡಿರ್ತಾರೆ. ಕ್ಷೀಣ ಪುಣ್ಯ ಮರ್ತ್ಯಲೋಕ ವಿಶಂತಿ, ಮತ್ತೆ ಮರಳಿ ಭೂಮಿಗೆ ಬರ್ತಾನೆ, ಮತ್ತೆ ಹೊಸ ಕರ್ಮವನ್ನು ಮಾಡ್ತಾನೆ. ಆ ಸುಖವನ್ನು ಪಡೀಲಿಕ್ಕೋಸ್ಕರ ಪ್ರತಿ ಸರ್ತಿ ಮತ್ತೆ ಮತ್ತೆ ಆರು ತಿಂಗಳ ವೀಸಾ ತಗೊಂಡು ಹೋಗಿ ಬಂದ ಹಾಗೆ ಸ್ವರ್ಗಕ್ಕೆ ಹೋಗಿ ಬರುವುದು ಒಂದು ನಿರಂತರ ಪ್ರಯಾಣ ಆಗುತ್ತೆ. ಆದ್ರೆ ನಾನು ಯೋಚಿಸ್ತಾ ಇದ್ದೇನೆ, ಲೇಸ ಕಾಣು, ಇದರಲ್ಲಿ ಸುಖ ಇಲ್ಲ. ಯಾಕೆಂದ್ರೆ ಆ ಸುಖದಲ್ಲೂ ಪೂರ್ತಿ ಸುಖ ಇಲ್ಲ. ಇನ್ನು ಒಂದು ತಿಂಗಳಿದೆ, ಇನ್ನು ಹದಿನೈದು ದಿವಸ ಇದೆ, ಇನ್ನು ಆರು ದಿವಸ ಇದೆ, ಇನ್ನು ಮೂರು ದಿವಸ ಇದೆ, ಇನ್ನು ಒಂದು ಗಂಟೆ ಇದೆ ಅಂತನ್ನುವ ಆ ಕಾಲದ ಮುಗಿತಾಯದ ಭಯದಿಂದಲೇನೆ ಪಡೆಯುತ್ತಿರುವಂತಹ ಸುಖದ ಬಗ್ಗೆ ನಾವು ಸಂತೋಷವನ್ನ ಪಡ್ಲಿಕ್ಕಾಗುದಿಲ್ಲ, ತೃಪ್ತಿ ಸಿಗುವುದು ಸಾಧ್ಯ ಇಲ್ಲ, ನೆಮ್ಮದಿ ಇರುವುದಿಲ್ಲ. ಆದ್ರಿಂದ ನಮಗೆ ಭೋಗ ಸಿಕ್ಕಿದ್ರು ಅದು ನೆಮ್ಮದಿಗೆ ಕಾರಣವಲ್ಲದೆ ಹೋಯಿತು ಅಂತಂದ್ರೆ ಅದೇನ್ ಲೇಸು. ಅದರಿಂದಾಗಿ ನಾನು ಲೇಸ ಕಾಣೆನು. ಅದಕ್ಕಿಂತ ಮುಖ್ಯವಾಗಿ ಕರ್ಮ ಮಾಡುವುದು ಬರೀ ಯಾವುದೋ ಒಂದು ಸುಖಕ್ಕಾಗಿ ಮತ್ತೆ ಮರಳಿ ಭೂಮಿಗೆ ಅದೇ ಕಷ್ಟವನ್ನ ನಿರಂತರ ಸುಖ ದುಃಖಗಳ ಮಿಶ್ರಣದ ಬೇಸತ್ತು ಬರುವಂತಹ ಜೀವನದ ಜಂಜಾಟಗಳನ್ನು ಅನುಭವಿಸಿ ಮತ್ತೆ ಯಾವತ್ತೋ ಸ್ವಲ್ಪ ದಿವಸಕ್ಕೆ ಸಿಗುವ ಸ್ವರ್ಗದ ಸುಖಕ್ಕಾಗಿ ಇಲ್ಲಿ ಇಷ್ಟು ಕಷ್ಟಪಡುವುದು ಸಾಧ್ಯ ಇಲ್ಲ. ಮತ್ತೆ ಈ ಜೀವನದಲ್ಲಿ ನಾವು ಪಡ್ತಾ ಇರುವ ಕಷ್ಟ ಸುಖಗಳಿಗೆ ಅರ್ಥವೂ ಇಲ್ಲ. ಅದರಿಂದಾಗಿ ಇದಕ್ಕಿಂತ ಮೇಲೆ ಇದು ಈಗ ಬಂದದ್ದನ್ನ ನಾನು ನಿರಾಕರಿಸ್ತಾ ಇಲ್ಲ, ಆದ್ರೆ ಇದಕ್ಕಿಂತ ಮೇಲೆ ಇರುವಂತಹ ನಿರಂತರ ಸುಖ, ತೃಪ್ತಿ, ನೆಮ್ಮದಿ ಇದನ್ನ ನಾನು ನಿರೀಕ್ಷೆ ಮಾಡ್ತಾ ಹೋದಾಗ ಈ ಜನನ ಮರಣದ ಚಕ್ರದಲ್ಲಿ ಮತ್ತೆ ಮತ್ತೆ ಭಾಸಿಕೊಂಡೆ, ಮತ್ತೆ ಮತ್ತೆ ನೊಂದೆ. ನಾನು ತೃಣ ಮಾತ್ರ, ಯಾವುದನ್ನು ಅಂದುಕೊಂಡಂತೆ ಮಾಡ್ಲಿಕ್ಕಾಗ್ತಾ ಇಲ್ಲ, ಯಾವುದನ್ನೂ ಕೂಡ ಮಾಡಿದ್ರೂ ತೃಪ್ತಿ ನೆಮ್ಮದಿ ಸಿಗ್ತಾ ಇಲ್ಲ. ಹಾಗಾಗಿ ಪರಾಪರ ವಸ್ತು ಯಾವುದು? ಪರ ಮತ್ತು ಅಪರ ವಸ್ತುವನ್ನು ಮೀರಿ ನಿಂತಹ ವಸ್ತು, ಪರಕ್ಕೂ ಅಪರಕ್ಕೂ ಸಂಬಂಧಪಟ್ಟ ವಸ್ತು ಆಗಿರಬೇಕು. ಆದ್ರೆ ಪರ ಅಪರಗಳನ್ನು ಮೀರಿ ನಿಂತ ವಸ್ತು ಆಗಿರಬೇಕು. ಅಂತಹದ್ದು ಯಾವುದು ಅಂತ ನಾನು ನಿರಂತರ ಚರ್ಚೆ ಮಾಡ್ತಾ ಮೇಲಿನ ಮೇಲಿನ ಹಂತವನ್ನ ತಲುಪುವಾಗ ನನಗೆ ಕಂಡದ್ದು ಕೊನೆಗೆ ನೀನು. ಚರಾಚರ ವಸ್ತುಗಳಲ್ಲಿ ನೀರು ನಿಂತವ ನೀನು ಪರಾಪರ ವಸ್ತು. ಯಾಕೆಂದ್ರೆ ಬೇಕಾದಷ್ಟು ವಸ್ತುಗಳಿಂದ ಸುಖವನ್ನು ಪಡೀಲಿಕ್ಕಾಗುತ್ತೆ. ಹೆಚ್ಚು ಹೆಚ್ಚು ವಸ್ತುಗಳನ್ನು ಬಳಸಿದಂತೆ ನಾವು ಸುಖ ಹೆಚ್ಚು ಅಂತ ಭಾವಿಸುತ್ತೇವೆ. ಆದ್ರೆ ನನಗೆ ಅನ್ನಿಸ್ತಾ ಇದೆ, ಹೆಚ್ಚು ಹೆಚ್ಚು ಸೌಲಭ್ಯ ಸೌಕರ್ಯಗಳನ್ನು ಪಡೆದಷ್ಟು ಉದಾಸೀನರಾಗಿ ಅನೇಕ ಅನಾರೋಗ್ಯಕ್ಕೆ ಕಾರಣವಾದಂತಹ ದೈಹಿಕ ಅಸಾಮರ್ಥ್ಯವನ್ನೇ ನಾವು ಪಡೆಯುತ್ತೇವೆ. ಹಾಗೆ ಅಸಾಮರ್ಥ್ಯವನ್ನು ಪಡೆದು ಅದನ್ನು ಪರಿಹರಿಸಿಕೊಳ್ಳಿಕ್ಕೋಸ್ಕರ ಮತ್ತೆ ಮೊದಲು ಯಾವುದನ್ನು ಬಿಟ್ಟಿದ್ವೋ ಅದನ್ನೇ ಅನುಸರಿಸಿ ಮತ್ತೆ ಆ ಜೀವನದ ಮೊದಲಿನ ಪಾಯಿಂಟಿಗೆ ಬಂದು ನಿಲ್ತೇವೆ. ನಡೆಯುವುದನ್ನು ಬಿಟ್ಟು ಕೂತು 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 ಅಭ್ಯಾಸ ಆಗಿ ಮತ್ತೆ ವೈದ್ಯರು ಹೇಳಿದ್ರು ಅಂತ ನಡೀಲಿಕ್ಕೆ ಶುರು ಮಾಡ್ತೇವೆ. ನಾವು ಮೊದಲು ನಡೆಯುವುದನ್ನು ಬಿಟ್ಟದ್ದೇ ಉದಾಸೀನದಿಂದ, ಸೌಕರ್ಯ ಸಿಕ್ಕಿದ ಮೇಲೆ ಯಾಕೆ ನಡೆಯಬೇಕು ಅಂತ ಅದರ ಬಗ್ಗೆ ತಿರಸ್ಕಾರದಿಂದ ಅಥವಾ ನಮ್ಮ ಪ್ರತಿಷ್ಠೆ ದೊಡ್ಡದಾಗತ್ತೆ ಅನ್ನುವ ಭ್ರಮೆಯಿಂದ ನಡೆಯುವುದನ್ನು ಬಿಟ್ಟೆವು. ಆಮೇಲೆ ಮನುಷ್ಯ ಹುಟ್ಟಿದ್ದೇ ನಡೀಲಿಕ್ಕೋಸ್ಕರ, ಅವನು ಕೂಡ್ಲಿಕ್ಕಲ್ಲ, ಹೆಬ್ಬಾವು ಅದು ಮಲಗಲಿಕ್ಕೋಸ್ಕರ ಹುಟ್ಟಿದ್ದು, ಅದು ಮಲಗಿದಲ್ಲಿಗೆ ತಂದು ಭಗವಂತ ಆಹಾರವನ್ನು ಬಿಡ್ತಾನೆ. ಆದ್ರೆ ಮನುಷ್ಯ ಹೆಬ್ಬಾವಿನ ಹಾಗೆ ಬದುಕಲಿಕ್ಕಾಗುವುದಿಲ್ಲ. ತನ್ನ ಕರ್ತವ್ಯವನ್ನು ಮಾಡುವಷ್ಟು ಮಾಡಬೇಕು. ಮನಸ್ಸಿನ ಭಾವನೆ ಬೇಕಾದ್ರೆ ಹೆಬ್ಬಾವಿನಂತಿರಲಿ, ಬಂದ್ರೆ ಬರ್ಲಿ, ಇಲ್ಲ ಅಂದ್ರೆ ಹೋಗ್ಲಿ ಅಂತ, ಅದರಿಂದ ಅವನಿಗೆ ಏನು ತೊಂದರೆ ಆಗಲ್ಲ. ಆದ್ರೆ ಕರ್ತವ್ಯವನ್ನು ಮಾಡುವ ದೃಷ್ಟಿಯಲ್ಲಿ ಹೆಬ್ಬಾವಾದ್ರೆ ಅವನ ದೇಹಕ್ಕೆ ಕೊಟ್ಟಂತಹ ಕೈ ಕಾಲುಗಳಿಗೆ ಅರ್ಥವಿಲ್ಲ ಅಂತ ಆಗುತ್ತೆ. ಹಾಗಾಗಿ ಕರ್ತವ್ಯ ಮಾಡಲೇಬೇಕು. ಹಾಗೆ ಮಾಡಲೇಬೇಕು ಅಂತಂದಾಗ ನಮ್ಮ ಮಿತಿಯಲ್ಲಿ ನಾವೇನೇನು ಮಾಡ್ತಾ ಇದ್ದೇವೋ ಅದರಲ್ಲಿ ಸುಖದ ದುಃಖದ ಪರಿಚಯವೇ ಹೆಚ್ಚು ಹೆಚ್ಚು ಆದಾಗ ಎಲ್ಲವನ್ನೂ ಮೀರಿದಂತಹ ವಸ್ತು ಯಾವುದು? ಈ ದೇಹವನ್ನು ಭಗವಂತ ಕೊಟ್ಟಿದ್ದಾನೆ, ಈ ದೇಹದಿಂದ ಸಾಧನೆಯನ್ನು ಮಾಡಬೇಕಾಗಿದೆ, ಎಲ್ಲವೂ ಸರಿ. ಈ ದೇಹದಿಂದ ಸಾಧನೆ ಮಾಡಬೇಕಾಗಿ ಹೊರಟಾಗ ನಮಗೆ ಸಿಗಬೇಕಾದ ಗುರಿ ಯಾವುದು ಅಂತ ನಾನು ಯೋಚಿಸಿದಾಗ ಕಂಡದ್ದು ನೀನು. ನೀನು ಸಲಹುವವನಲ್ಲವೇ ಕರುಣಾ ಸಮುದ್ರನು. ನೀನು ನನಗೆ ಉಪಕಾರ ಮಾಡಿದ್ದನ್ನು ನಾನು ಲೆಕ್ಕ ಹಾಕ್ತಾ ಕೂತ್ರೆ ನನ್ನ ಆಯುಷ್ಯ ಸಾಕಾಗುವುದಿಲ್ಲ. ನನ್ನ ಬಗ್ಗೆ ಮಾತ್ರ ನಾನು ಯೋಚಿಸಿದ್ರೂ ಅನಂತ ಜನ್ಮಕ್ಕಾಗುವಷ್ಟಿದೆ. ಯಾಕೆಂದ್ರೆ ಪ್ರತಿ ಜನ್ಮದ ಪ್ರತಿ ಕ್ಷಣದ ಉಳಿವಿಕೆ ಕೂಡ ಒಂದೇ ಕ್ಷಣದಲ್ಲಿ ನಮ್ಮ ದೇಹದಲ್ಲಿ ಎಷ್ಟು ಇಂದ್ರಿಯಗಳಿದೆಯೋ ಅಷ್ಟೂ ಇಂದ್ರಿಯಗಳ ರಕ್ಷಣೆಯನ್ನು ಮಾಡ್ತಾ ಇರ್ತಾನೆ. ಎಷ್ಟು ದೇಹದಲ್ಲಿ ರಕ್ತ ಕಣಗಳಿವೆಯೋ, ಮಾಂಸ ಕಣಗಳಿವೆಯೋ, ಸ್ನಾಯು ಇದೆಯೋ, ಖಂಡ ಇದೆಯೋ, ಅಸ್ಥಿ ಇದೆಯೋ, ಮನಸ್ಸಿನ ಆಲೋಚನೆಗಳಿವೆಯೋ, ಇವೆಲ್ಲವನ್ನೂ ಕೂಡ ಹದ್ದು ಬಸ್ಸಿನಲ್ಲಿಟ್ಟು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ. ಒಂದು ಕ್ಷಣದಲ್ಲಿ ಒಂದು ಬಗ್ಗೆ ಯೋಚನೆ ಮಾಡಬಹುದು ನಾವು. ಸಾವಿರಾರು ಅಂಗಾಂಗಗಳ ಬಗ್ಗೆ ಒಳಗೆ ಇದ್ದದ್ದನ್ನು ಯೋಚಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹದ್ರಲ್ಲಿ ಅನುಕ್ಷಣವೂ ಬರಬಹುದಾದ ನಮಗೆ ಕಾಣದೇ ಇರುವ ಅಪಾಯಗಳನ್ನ ಹೇಗೆ ದೂರ ಒಡ್ಡುತ್ತಾನೆ?
ಕೇವಲ ನಮ್ಮೊಬ್ಬರ ಬಗ್ಗೆ ಹೀಗೆ ಯೋಚಿಸಿದ್ರೆ ಅನಂತ ಕಾಲದಲ್ಲಿ ಅನಂತ ಜೀವಗಳ, ಅನಂತ ಕರ್ಮಗಳ, ಅನಂತ ಯೋಗ್ಯತೆಗೆ ಅನುಗುಣವಾಗಿ ನಡೆಸುವಂತಹ ಭಗವತ್ ಕರ್ಮ ಅದನ್ನು ಊಹಿಸಲಿಕ್ಕೆ ಅಸಾಧ್ಯ. ಆದ್ರೆ ನೀನು ಕರುಣಾ ಸಮುದ್ರ, ನಾವು ಅಷ್ಟನ್ನೆಲ್ಲ ಯೋಚಿಸಬೇಕು ಅಂತ ಹೇಳಲ್ಲ. ನಮಗೆ ಯಾವುದೋ ಒಂದು ಸಭೆಯಲ್ಲಿ ಪ್ರಶಸ್ತಿ ಕೊಡುವಾಗ ನಮ್ಮ ಬಗ್ಗೆ ಸರಿಯಾಗಿ ಪರಿಚಯ ಮಾಡಲಿಲ್ಲ ಅಂತ ತಕ್ಷಣ ಕೋಪ ಬರುತ್ತೆ. ನಾವೇನಲ್ಲದೆ ಇದ್ರೂ ನಾವು ಬರ್ಕೊಟ್ಟದ್ದನ್ನಾದ್ರೂ ಓದಲಿಲ್ಲ ಅಂತ. ಅಂತಹದ್ರಲ್ಲಿ ಭಗವಂತನ ಬಗ್ಗೆ ಅವನಿಂದ ನಾವು ಉಪಯೋಗವನ್ನು ಪಡ್ಕೊಳ್ಳುವಾಗ ಅವನ ಬಗ್ಗೆ ತುಂಬಾ ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ತಿಳ್ಕೊಳ್ಳೋದು ಅಂತ ಅನ್ನೋದಕ್ಕಿಂತ ನಮ್ಗೆ ಅವನು ಮಾಡಿದ ಉಪಕಾರವನ್ನಾದ್ರೂ ಸ್ಮರಣೆ ಮಾಡಬೇಕಾಗುತ್ತೆ. ಅಷ್ಟರಲ್ಲಿ ಎಲ್ಲವನ್ನೂ ಮಾಡ್ಲಿಕ್ಕಾಗದೇ ಇದ್ರೂ ಭಗವಂತ ನಮ್ಗೆ ಮಾಡಬೇಕಾದ್ದನ್ನ ಮಾಡಿಯೇ ಮಾಡ್ತಾನೆ. ಇದೇ ಅವನ ಕರುಣಾ ಸಮುದ್ರತ್ವಕ್ಕೆ ಸಾಕ್ಷಿ. ನಮ್ಮ ಎಕ್ಸ್ಪೆಕ್ಟೇಷನ್ಗಳನ್ನ ನಾವು ಯೋಚನೆ ಮಾಡಿದ್ರೆ ಆ ಗುಣಗಳು ನಮ್ಮಲ್ಲಿ ಇದೆಯಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಎರಡಕ್ಕೂ ಹೊಂದಿಕೆಯಾಗದಂತಹ ವಿಚಿತ್ರವಾದ ಪರಿಸ್ಥಿತಿಯಲ್ಲಿ ನಾವಿರ್ತೇವೆ. ಆದ್ರೂ ನಮ್ಮ ಬಯಕೆಗಳನ್ನು ನಾವು ಬಿಡುವುದಿಲ್ಲ. ನಮ್ಮ ಬಗ್ಗೆ ನಾವು ಏನೇನು ಭ್ರಮೆಯನ್ನ ಕಟ್ಟಿಕೊಂಡಿದ್ದೇವೋ ಅದನ್ನ ತೊಡೆದು ಹಾಕುವುದಿಲ್ಲ. ಅದರಿಂದಲೇ ನಮ್ಮ ಜೀವನ ನಡೆಯುತ್ತಾ ಇದೆ ಅಂತ ನಾವು ಕಟ್ಟು ಬಿದ್ದು ಮತ್ತೆ ಮತ್ತೆ ತಪ್ಪು ಹೆಜ್ಜೆಗಳನ್ನೇ ಇಡ್ತಾ ಇರ್ತೇವೆ. ಅಂಥದ್ರಲ್ಲಿ ಭಗವಂತ ತನ್ನ ಬಗ್ಗೆ ಅವಿಜ್ಞಾತ ನಾಮ ಸಖಾ, ಹೆಸರಿಲ್ಲದ ಗೆಳೆಯ ಅಂತ ಅನ್ನಿಸಿಕೊಂಡ್ರೂ ದುಷ್ಟನ ಒಳಗೂ ಕೆಲಸ ಮಾಡ್ತಾನೆ, ಸಜ್ಜನನ ಒಳಗೂ ಕೆಲಸ ಮಾಡ್ತಾನೆ. ಅವರು ತಪ್ಪು ಮಾಡಿದ್ದಕ್ಕೆ ಮುಂದೆ ಶಿಕ್ಷೆ ಕೊಡ್ತಾನೆ ಅನ್ನುವುದು ಇದ್ದದ್ದೇ. ಆದ್ರೆ ಸ್ವಭಾವ ಸರಿಯಿಲ್ಲ ಅನ್ನುವ ಕಾರಣಕ್ಕೆ ಆತನ ಬದುಕನ್ನ ಆರಂಭದಲ್ಲೇ ಚಿವುಟಿ ಅದನ್ನು ಬೆಳಿಲಿಕ್ಕೆ ಕೊಡದಂತೆ, ಪ್ರಪಂಚದಲ್ಲಿ ಪ್ರವೇಶಕ್ಕೆ ಅವಕಾಶವಿಲ್ಲದಂತೆ ಮಾಡುವುದಿಲ್ಲ. ಇದು ಭಗವಂತನ ಕರುಣಾ ಸಮುದ್ರತ್ವ. ದುರ್ಯೋಧನನಿಗೂ ಬಹಳ ವರ್ಷ ಪಾಂಡವರ ರಾಜ್ಯದ ಸುಖವನ್ನು ಅನುಭವಿಸುವ ಅವಕಾಶವನ್ನು ಕೊಟ್ಟಿದ್ದ. ಅವನು ತಿದ್ದಿಕೊಳ್ಳಿಲ್ಲ, ಕೊನೆಗೆ ಶಿಕ್ಷೆ ಕೊಡಬೇಕಾಯಿತು. ಕ್ರಿಮಿನಾಲಜಿ ಅಂತ ಒಂದಿದೆ. ಒಬ್ಬ ತಪ್ಪು ಮಾಡ್ತಾನೆ ಅಂತ ಅವನಿಗೆ ಗೊತ್ತಿರುತ್ತೆ. ಆದ್ರೆ ನೀವು ತಕ್ಷಣ ಯಾರಿಗೆ ಅವನು ತಪ್ಪು ಮಾಡ್ತಾನೆ ಅಂತ ಗೊತ್ತಿರುತ್ತೋ ಅವನು ಸೀದಾ ಹೋಗಿ ಶಿಕ್ಷೆ ಕೊಟ್ರೆ ಲೋಕ ಅವನನ್ನು ವಿರೋಧಿಸುತ್ತೆ. ನೀನ್ ಹೇಗೆ ತೀರ್ಮಾನ ಮಾಡುದು? ಇಲ್ಲ, ನನ್ಗೆ ಗೊತ್ತಿದೆ, ಅವನು ಪ್ರೂಫ್ ಏನಿದೆ ಪ್ರಶ್ನೆ ಬರುತ್ತೆ. ಅದಕ್ಕೋಸ್ಕರ ಅವನು ಏನ್ ಮಾಡ್ಬೇಕಾಗುತ್ತೆ? ಅನಿವಾರ್ಯವಾಗಿ ಅವನು ತಪ್ಪು ಮಾಡೋ ತನಕ ಕಾಯ್ಬೇಕಾಗುತ್ತೆ. ಅಥವಾ ತಪ್ಪು ಮಾಡ್ಲಿಕ್ಕೆ ಸಾಧ್ಯವಿರುವಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ತಾನೆ. ಆಗ ಅವನು ತಪ್ಪು ಮಾಡಿದಾಗ ರೆಡ್ ಹ್ಯಾಂಡ್ ಆಗಿ ಹಿಡಿದು, ಇಲ್ಲ ಇವನು ಶಿಕ್ಷೆ ಅರ್ಹನಾದವನೇ ಶಿಕ್ಷೆಗೆ, ಅದರಿಂದಾಗಿ ಶಿಕ್ಷೆ ಕೊಡಬೇಕು ಅಂತ ತೋರಿಸಿಕೊಡ್ತಾನೆ. ಸಜ್ಜನನಿಗೆ ಅದೇ ವಾತಾವರಣವನ್ನ ಕಟ್ಟಿಕೊಟ್ಟಾಗ ಅವನು ಸುಮ್ಮನೆ ಇರ್ತಾನೆ. ಆದ್ರೆ ದುಷ್ಟನಾದವನು ಮಾತ್ರ ಮಾಡ್ತಾನೆ. ಆದ್ರಿಂದಾಗಿ ಇಂತಹ ಪರಿಸ್ಥಿತಿಯನ್ನು ನಾವು ಲೋಕದಲ್ಲೂ ನೋಡ್ತೇವೆ. ಅದೇ ಜಗತ್ತಿನ ಆಳ ಅಗಲಗಳಲ್ಲಿ ತುಂಬಿಕೊಂಡಿದೆ ಅನ್ನುವ.